ನಮಸ್ಕಾರ ವೀಕ್ಷಕರೇ, ಪರ್ಸನಲ್ ಲೋನ್ ಮರುಪಾವತಿ ಮುನ್ನವೇ ಮೃತಪಟ್ಟರೆ ಬ್ಯಾಂಕ್ ನಿಯಮವೇನು? ಈ ಕುರಿತು ಪ್ರತಿಯೊಬ್ಬ ಸಾಲಗಾರರು ಕಡ್ಡಾಯವಾಗಿ ತಿಳಿದುಕೊಳ್ಳಬೇಕಾದ ಅತ್ಯಂತ ಪ್ರಮುಖ ನಿಯಮಗಳನ್ನು ನಾವು ನಿಮಗೆ ತಿಳಿಸುತ್ತಿದ್ದೇವೆ. ಸಾಮಾನ್ಯವಾಗಿ ವೈಯಕ್ತಿಕ ಸಾಲವನ್ನು ವೇತನದ ಆಧಾರದ ಮೇಲೆ ಅಥವಾ ಇತರೆ ಅರ್ಹತೆಯ ಆಧಾರದ ಮೇಲೆ ಬ್ಯಾಂಕುಗಳು ಸುಲಭವಾಗಿ ಮಂಜೂರು ಮಾಡುತ್ತವೆ. ಗೃಹ ಸಾಲ ಅಥವಾ ವಾಹನ ಸಾಲಗಳಿಗಿಂತ ಪರ್ಸನಲ್ ಲೋನ್ ಪಡೆಯುವ ಪ್ರಕ್ರಿಯೆ ಸರಳವಾಗಿರುವುದರಿಂದ ಬಹುತೇಕ ಜನರು ತುರ್ತು ಸಂದರ್ಭಗಳಲ್ಲಿ ಈ ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಸಾಲ ಪಡೆದ ವ್ಯಕ್ತಿ ಮರುಪಾವತಿ ಪೂರ್ಣಗೊಳಿಸುವ ಮೊದಲು ಮೃತಪಟ್ಟರೆ ಆ ಸಾಲದ ಹೊಣೆ ಯಾರ ಮೇಲಿವೆ ಎಂಬ ಪ್ರಶ್ನೆ ಬಹುತೇಕ ಕುಟುಂಬಗಳಲ್ಲಿ ಆತಂಕ ಉಂಟುಮಾಡುತ್ತದೆ. ಬ್ಯಾಂಕ್ ನಿಯಮಗಳ ಪ್ರಕಾರ ಪರ್ಸನಲ್ ಲೋನ್ ಪಡೆದ ವ್ಯಕ್ತಿ ಮೃತಪಟ್ಟರೆ ಆ ಸಾಲಕ್ಕೆ ಗ್ಯಾರಂಟಿ ನೀಡಿದವರು ಅಥವಾ ಸಹ ಅರ್ಜಿದಾರರು ಇದ್ದರೆ ಅವರೇ ಮರುಪಾವತಿಗೆ ಹೊಣೆಗಾರರಾಗುತ್ತಾರೆ. ಅಂದರೆ ಸಾಲದ ಅರ್ಜಿಯಲ್ಲಿ ಸಹಿ ಹಾಕಿರುವ ಗ್ಯಾರಂಟರ್ ಅಥವಾ ಕೋ ಅಪ್ಲಿಕೆಂಟ್ ಈ ಸಾಲವನ್ನು ಮುಂದುವರೆಸಿ ಮರುಪಾವತಿ ಮಾಡಬೇಕಾಗುತ್ತದೆ. ಈ ಜವಾಬ್ದಾರಿಯಿಂದ ಅವರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಬ್ಯಾಂಕ್ ನಿಯಮಗಳು ಸ್ಪಷ್ಟಪಡಿಸುತ್ತವೆ. ಒಂದು ವೇಳೆ ಸಾಲ ಪಡೆದ ವ್ಯಕ್ತಿಗೆ ಯಾವುದೇ ಗ್ಯಾರಂಟರ್ ಅಥವಾ ಸಹ ಅರ್ಜಿದಾರರು ಇಲ್ಲದಿದ್ದರೆ ಬ್ಯಾಂಕ್ ಮೃತ ವ್ಯಕ್ತಿಯ ಆಸ್ತಿ, ವಸ್ತುಗಳು ಅಥವಾ ಇತರೆ ಕಾನೂನುಬದ್ಧ ಸಂಪತ್ತಿನ ಆಧಾರದಲ್ಲಿ ಸಾಲ ಮರುಪಾವತಿಗಾಗಿ ಕ್ರಮ ಕೈಗೊಳ್ಳಬಹುದು. ಆದರೆ ಇಲ್ಲಿ ಒಂದು ಮುಖ್ಯ ಅಂಶವೇನೆಂದರೆ, ಸಂಬಂಧಿಕರು, ಮಕ್ಕಳು ಅಥವಾ ಪೋಷಕರು ಸಾಲದ ಅರ್ಜಿಯಲ್ಲಿ ಸಹಿ ಹಾಕದೇ ಇದ್ದರೆ ಅವರು ಸ್ವಯಂವಾಗಿ ಸಾಲ ಮರುಪಾವತಿಗೆ ಬಾಧ್ಯರಾಗುವುದಿಲ್ಲ. ಕೇವಲ ಸಾಲದ ದಾಖಲೆಗಳಲ್ಲಿ ಹೆಸರು ಮತ್ತು ಸಹಿ ಇರುವವರ ಮೇಲೆಯೇ ಕಾನೂನುಬದ್ಧ ಹೊಣೆಗಾರಿಕೆ ಇರುತ್ತದೆ. ಇಂಥ ಸಂದರ್ಭಗಳಲ್ಲಿ ಕೋರ್ಟ್ ವ್ಯಾಜ್ಯಗಳು ಹೆಚ್ಚಾಗುತ್ತಿದ್ದ ಕಾರಣ ಮತ್ತು ಬ್ಯಾಂಕುಗಳಿಗೆ ನಷ್ಟವಾಗುತ್ತಿದ್ದ ಹಿನ್ನೆಲೆಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿಗಳಂತೆ ಈಗ ಪರ್ಸನಲ್ ಲೋನ್ಗೆ ವಿಮೆ ಕಡ್ಡಾಯಗೊಳಿಸಲಾಗಿದೆ. ಸಾಲ ಮಂಜೂರು ಮಾಡುವ ಸಮಯದಲ್ಲೇ ನಿರ್ದಿಷ್ಟ ಮೊತ್ತದ ವಿಮಾ ಪ್ರೀಮಿಯಂ ಅನ್ನು ಸಾಲದ ಮೊತ್ತದಲ್ಲೇ ಸೇರಿಸಿ ಅಥವಾ ಕಡಿತಗೊಳಿಸಿ ಬ್ಯಾಂಕುಗಳು ವಿಮೆ ಮಾಡಿಸುತ್ತವೆ. ಈ ನಿಯಮದ ಪ್ರಕಾರ ಸಾಲ ಪಡೆದ ವ್ಯಕ್ತಿ ದುರದೃಷ್ಟವಶಾತ್ ಮೃತಪಟ್ಟರೆ ಅವರ ಕುಟುಂಬವು ಮರಣ ಪ್ರಮಾಣಪತ್ರ ಮತ್ತು ಅಗತ್ಯ ದಾಖಲೆಗಳನ್ನು ಬ್ಯಾಂಕ್ಗೆ ಸಲ್ಲಿಸಿದರೆ ಸಾಕು. ಬ್ಯಾಂಕ್ ಆ ವಿಮಾ ಕಂಪನಿಗೆ ಕ್ಲೇಮ್ ಸಲ್ಲಿಸಿ ಬಾಕಿ ಉಳಿದ ಸಾಲದ ಮೊತ್ತವನ್ನು ವಿಮೆ ಮೂಲಕ ಮರುಪಾವತಿ ಮಾಡಿಸುತ್ತದೆ. ಇದರಿಂದ ಕುಟುಂಬದ ಮೇಲೆ ಸಾಲದ ಭಾರ ಬೀಳುವುದಿಲ್ಲ ಮತ್ತು ಬ್ಯಾಂಕುಗಳಿಗೂ ಆರ್ಥಿಕ ನಷ್ಟವಾಗುವುದಿಲ್ಲ. ಇಂಥ ಜನಪಯೋಗಿ ಹಾಗೂ ಹಣಕಾಸು ಸಂಬಂಧಿತ ಮಹತ್ವದ ಮಾಹಿತಿಗಾಗಿ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.